ಹಾ ಸರ್, ಒಂದ್ ಎಪಿಸೋಡ್ ಮಿಸ್ ಮಾಡ್ದೆ ಡೈಲಿ ನೋಡ್ತಾನೆ.
ಸುಮ್ನೆ ಕೂಗಾಡ್ತಾರೆ, ಅವ್ರಿಗೆ ಮನ್ಸಿಗೆ ಬಂದ ಒಂದು ಟಾಸ್ಕೇ ಅರ್ಥ ಆಗಲ್ಲ ಅವ್ರಿಗೆ ಫಸ್ಟ್ ಆಫ್ ಆಲ್.
ಎಲ್ಲರಿಗೂ ಟಕ್ಕರ್ ಕೊಡೋದೇ ಗಿಲ್ಲಿ ನಟ.
ಗಿಲ್ಲಿ ನಟ.
ಅವಳು ಮರ್ತ್ಬಿಟ್ಟಿದ್ವಿ, ಕಾವ್ಯ ಬೇಜಾರಾಗ್ಬೇಡ, ಮರ್ತಿಲ್ಲ.
ಗಿಲ್ಲಿ ಪ್ರತಾಪ್ ನಮಗೆ ಈ ಸತಿ ವಿನ್ನಿಂಗ್ ಆಗ್ಬೇಕು ಅಂತ ನಮಗೆ ಆಸೆ. ಗಿಲ್ಲಿ ನಟ.
ಗಿಲ್ಲಿ ಗಿಲ್ಲಿನೇ, ಗಿಲ್ಲಿ ಸೂಪರ್ ಕಾಮಿಡಿ.
ಅವ್ರಿದ್ರೆ ಅವಾಗ ಗಿಲ್ಲಿ ಆಟ ಆಡಕ್ ಸಾಧ್ಯ ಅಂತ ನಾವ್ ಹೇಳಕ್ ಚಂದ.
ರಕ್ಷಿತಾ ಗಿಲ್ಲಿ.
ಮೆಣಸಿನ್ಕಾಯಿ ಅಂತ ಹೇಳ್ತಾರಲ್ಲ, ತುಂಬಾ ಘಾಟಿ ಇದಾರೆ.
ಅವನ್ನೇ ಟಾರ್ಗೆಟ್ ಮಾಡ್ತಾರೆ, ಅವನ್ ಎಲ್ಲನೂ ಟಾರ್ಗೆಟ್ ಮಾಡ್ತಾನೆ, ಅದೇ ಗೇಮ್ ಪಾಯಿಂಟ್.
ಆದ್ರೆ ಅವಳದು ಒಳ್ಳೆ ಉದ್ದೇಶ ಇದೆ ಅಂತ ನನ್ಗನ್ಸತ್ತೆ.
ಅಷ್ಟು ಸುಲಭ ಹಿಂಗೆ ಈಗಲೇ ಹೇಳಕ್ ಆಗಲ್ಲ, ಹೇಳಕ್
ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನೀಗ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಲ್ಲಿದ್ದೀನಿ. ಏನಕ್ಕಂದ್ರೆ ಇಲ್ಲಿ ಬಿಗ್ ಬಾಸ್ ರಿವ್ಯೂ ಮಾಡೋದಕ್ಕೆ ಬಂದಿದ್ದೆ. ನಮ್ಮ ತರೀಕೆರೆಯ ಜನ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ಅಚ್ಚುಮೆಚ್ಚು ನೆಚ್ಚಿನ ಕಂಟೆಸ್ಟೆಂಟ್ಗಳ ಬಗ್ಗೆ ಏನ್ ಹೇಳ್ತಾರೆ ಕೇಳ್ಬಿಡೋಣ ಬನ್ನಿ. ಮೇಡಮ್ ನಮಸ್ತೆ.
ನಮಸ್ತೆ sir.
Madam, Kannada Bigg Boss ಕಾರ್ಯಕ್ರಮ ನೋಡ್ತೀರಾ?
ಹೌದು, ನೋಡ್ತೀವಿ ಸರ್.
ಈ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಮೆಸೇಜ್ ಇದೆ. ಯಾಕೆಂದ್ರೆ ಜನಗಳನ್ನ ನಾವು ಫಸ್ಟ್ ಆಫ್ ಆಲ್ ನೋಡಿದ ತಕ್ಷಣ ನಂಬಕ್ ಆಗಲ್ಲ. ಅವ್ರ ಜೊತೆಯಲ್ಲಿ ಇದ್ದಾಗ ಅವ್ರ ನಡವಳಿಕೆಗಳೆಲ್ಲ ಬರೀ ಮೇಲೆ ನೋಡಿ ನಂಬಕ್ ಆಗಲ್ಲ. ಅವ್ರದ್ದು ಹಾವಭಾವ ಎಲ್ಲ ಅವ್ರ ಜೊತೆಗಿದ್ದಾಗ ಗೊತ್ತಾಗುತ್ತೆ. ಇಷ್ಟ ದಿನ ಅಂತಂತ ಇದ್ದಾಗ ಅವ್ರದ್ದು ಪೂರ್ತಿ ವ್ಯಕ್ತಿತ್ವ ಎಲ್ಲ ಗೊತ್ತಾಗುತ್ತೆ ಸರ್. ಅದರಿಂದ ಚೆನ್ನಾಗಿದೆ ಬಿಗ್ ಬಾಸ್ ಕಾರ್ಯಕ್ರಮ.
ಇದು ವ್ಯಕ್ತಿತ್ವದ ಆಟ ಅಂತ ಹೇಳ್ತಾರೆ.
ಖಂಡಿತ ಸರ್, ಖಂಡಿತ ವ್ಯಕ್ತಿತ್ವದ ಆಟನೇ. ಏನೋ ಕೆಲವರು ದುಡ್ಡಿಗೋಸ್ಕರ ಅವ್ರದ್ದು ಏನೋ ಪ್ರೋಮೋಗೋಸ್ಕರ ಬಂದಿರ್ಬೋದು. ಆದ್ರೆ ಕೆಲವರು ಗಿಲ್ಲಿ ಅಂತ ಅವ್ರನ್ನ ನೋಡಿದ್ರೆ ನಿಜವಾಗ್ಲೂ ವ್ಯಕ್ತಿತ್ವದ ಆಟ ನಡೀತಾ ಇದೆ ಬಿಗ್ ಬಾಸ್ ಅಲ್ಲಿ ಅಂತ ಗೊತ್ತಾಗುತ್ತೆ ಸರ್.
ಮೇಡಮ್, ನಾನು ಎಲ್ಲ ಕಡೆ ಕೇಳ್ಪಟ್ಟೆ ಗಿಲ್ಲಿ ಅವರು ಒಬ್ಬರೇ ಈ ಒಂದು ಬಿಗ್ ಬಾಸ್ ವೇದಿಕೆನ ಚೆನ್ನಾಗಿ ಉಪಯೋಗಿಸ್ಕೊಂತ ಇದಾರೆ ಅಂತ ಕೇಳ್ಪಟ್ಟೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಹೌದು, ಖಂಡಿತ ಸರ್. ಜನಗಳಿಗೆ ಏನ್ ಬೇಕು ಅಂದ್ರೆ ಎಂಟರ್ಟೈನ್ಮೆಂಟ್ ಬೇಕು ಸರ್. ಅದಕ್ಕೋಸ್ಕರನೇ ಜನ ಟಿವಿ ಹಾಕೋದು. ಬೆಳಗಿಂದ ತುಂಬಾ ಕಷ್ಟಪಟ್ಟು ಏನೋ ಅವ್ರ ಸ್ವಂತ ಕೆಲಸದಿಂದ ಮುಗಿಸ್ಕೊಂಬಂದು ಅವ್ರು ಅವ್ರ ಖುಷಿಗೋಸ್ಕರ ಟಿವಿ ನೋಡಕ್ಕೆ ಮುಂದೆ ಕುತ್ಕೊಂಡ ಕುತ್ಕೊಂಡಾಗ ಅವ್ರಿಗೇನು ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಬೇಕಿರುತ್ತೆ. ಆ ಉದ್ದೇಶಕ್ಕೋಸ್ಕರ ಅವನು ನಿಜವಾಗ್ಲೂ ಜನಗಳನ್ನ ಅರ್ಥ ಮಾಡ್ಕೊಂಡು ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾನೆ ಅಂತಂತ ಹೇಳ್ತೇನೆ ಸರ್.
ಅಶ್ವಿನಿ ಗೌಡ ಅವ್ರು ಹೇಗ್ ಆಡ್ತಾರೆ ಮೇಡಮ್?
ಅಶ್ವಿನಿ ಗೌಡ ಅವರು ಚೆನ್ನಾಗ್ ಆಡ್ತಾರೆ ಸರ್. ಆದ್ರೆ ಎಲ್ಲೋ ಸ್ವಲ್ಪ ಸ್ಕೋಪ್ ಕೊಡ್ತಾ ಇದ್ದಾರೆ ಜನಗಳಿಗೋಸ್ಕರ. ನಾನೇ ಕಾಣ್ ಕಾಣ್ಬೇಕು, ಈಗ ನನ್ನಿಂದನೇ ಹೆಣ್ಮಕ್ಳಲ್ಲಿ ನಾನೇ ಲೀಡರ್ಶಿಪ್ ತರ ಆ, ಅಂತ ಕಾಣಿಸ್ಕೊಂತ ಇದ್ದಾರೆ ಅಂತ ಹೇಳ್ತೇನೆ ಸರ್.
ಹೌದು ಮೇಡಮ್. ರಘು ಅವರು?
ರಘು ಅವರು ತುಂಬಾ ಒಳ್ಳೆ ವ್ಯಕ್ತಿ ಸರ್. ಅವರಲ್ಲಿ ಬೇರೆದೇನಿಲ್ಲ ಸರ್. ನಾನು ಅವ್ರನ್ನೇ ಟಾರ್ಗೆಟ್ ಮಾಡ್ಬೇಕು ಅಂತ ಏನಿಲ್ಲ. ಅವ್ರೇನಾತು ಅವ್ರಾತು, ಅವ್ರ ಆಟ ಆತು. ಅವ್ರಿಗೆ ಎಷ್ಟು ಖುಷಿ ಕೊಡ್ಬೇಕು ಅಷ್ಟು ಕುಡಿ ಖುಷಿ ಕೊಡ್ತಾರೆ, ಅವ್ರು ಆಡ್ತಾ ಇರ್ತಾರೆ.
ರಕ್ಷಿತಾ ಮೇಡಮ್?
ರಕ್ಷಿತಾ ಮೇಡಮ್ ತುಂಬಾ ಮೆಣಸಿನ್ಕಾಯಿ ಅಂತ ಹೇಳ್ತಾರಲ್ಲ, ತುಂಬಾ ಘಾಟಿ ಇದಾರೆ ಅವರು. ಚಿಕ್ಕ ಹುಡುಗಿ ಅಂತಲೂ ಹೇಳಕ್ಕಾಗಲ್ಲ ಅವರಿಗೆ, ಅಯ್ಯೋ ಪಾಪ ಅಂತ ಅನ್ನಕ್ಕೂ ಆಗಲ್ಲ ಸರ್. ಅವ್ರಿಗೆ ಎಲ್ಲಾ ತರ ಟ್ಯಾಲೆಂಟ್ ಇದೆ.
ಈಗ ಮೊನ್ನೆ ಒಂದು ಕಂಪ್ಲೇಂಟ್ ಕೇಳ್ಪಟ್ಟೆ, ಅಂದ್ರೆ ರಕ್ಷಿತಾ ಅವ್ರಿಗೆ ಏನಾದ್ರೂ ನಾವು ಟಾರ್ಗೆಟ್ ಮಾಡಿದ್ರೆ ಅವರು ನೆಕ್ಸ್ಟ್ ನಾಮಿನೇಷನ್ ಅಲ್ಲಿ ಅವ್ರನ್ನೇ ಟಾರ್ಗೆಟ್ ಮಾಡ್ತಾರೆ ಅಂತ ಕಾವ್ಯ ಅವ್ರು ಹೇಳ್ತಿದ್ರು. ಇದು ನಿಜಾನ?
ಖಂಡಿತ ಸರ್, ಮಾಡ್ತಾರೆ. ಅವರು ಗಿಲ್ಲಿ ಜೊತೆ ಅಷ್ಟೇ ಕ್ಲೋಸ್ ಆಗಿದ್ರು, ಗಿಲ್ಲುನು ಗಿಲ್ಲಿನೂ ಬಿಡಲ್ಲ, ಅವ್ರು ಯಾರನ್ನೂ ಬಿಡಲ್ಲ. ಅವ್ರೇನು ಸ್ವಂತಕ್ಕೆ ನಾನೇನೋ ಆಟ ಆಡ್ಬೇಕು, ನಾನೇನ್ ಗೆಲ್ಬೇಕು ಅದು ಉದ್ದೇಶ ಮಾತ್ರ ಇಟ್ಕೊಂಡಿದ್ದಾರೆ. ಟಿ ಆರ್ ಪಿ ಅದಕ್ಕೋಸ್ಕರ ಎಲ್ಲರ ಹತ್ರನು ಹೆಂಗೆ ಜಗಳ ಆಡ್ಬೇಕು, ಡ್ಯಾನ್ಸ್ ಮಾಡ್ಬೇಕು, ಮಸ್ತ್ ಮಾಡ್ಬೇಕು, ಅದನ್ನು ಮಾಡ್ತಾ ಇರ್ತಾರೆ ಅವ್ರು.
ಒಟ್ಟಾರೆಯಾಗಿ ನಿಮ್ಮ ಓಟ್ ಯಾರಿಗೆ ಮೇಡಮ್?
ನಮ್ಮ vote vote for Gilli sir.
Gilli ಅವ್ರು ಗೆಲ್ತಾರ?
ಖಂಡಿತ ಗೆಲ್ತಾರೆ sir Gilli.
Thank you so much madam, ಚೆನ್ನಾಗಿ ಮಾತಾಡಿದ್ರ.
Okay, thank you sir.
Sir ನಮಸ್ತೆ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ಹರೀಶ್ ಅಂತ.
ಹರೀಶ್ ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಿದೆ?
ಚೆನ್ನಾಗ್ ಬರ್ತಾ ಇದೆ. ಸುದೀಪ್ ಸರ್ ನಡ್ಸ್ಕೊಡೋ ರೀತಿ ಆಗಿರ್ಬೋದು, ಪ್ರತಿಯೊಬ್ರು ಚೆನ್ನಾಗ್ ಆಡ್ತಾ ಇದ್ದಾರೆ.
ಸರ್, ಈ ಹಾ ಹಾ
ಗಿಲ್ಲಿ ಅವರು ಸ್ವಲ್ಪ ಚೆನ್ನಾಗಿ ತಮಾಷೆ ಮಾಡ್ಕೊಂಡು ಚೆನ್ನಾಗಿದ್ದಾರೆ. ಚೆನ್ನಾಗಿದೆ ಗಿಲ್ಲಿ ಅವ್ರ ಆಡ್ತಾ ಇರೋ ರೀತಿ ಆಗಿರ್ಬೋದು, ಅವರು ಚೇಷ್ಟೆ ಆಗಿರ್ಬೋದು, ಎಲ್ಲ ಚೆನ್ನಾಗ್ ಬರ್ತಾ ಇದೆ.
ಹ್ಮ್ ಹ್ಮ್ ಸರ್, ಎಲ್ಲ ಕಡೆನೂ ಗಿಲ್ಲಿನೇ ಹೇಳ್ತಾರ ಸರ್?
ಹಾ, ಅವನೊಬ್ನೇ ಎಲ್ಲ ಚೆನ್ನಾಗ್ ಆಡ್ತಾ ಇರೋದು. ಎಲ್ಲಾರು ಹೋಲ್ಸ್ಕೊಂಡ್ರೆ ಯಾರೊಬ್ರು ಸಪೋರ್ಟ್ ಇಲ್ದಂಗೆ ಅವನಿಗೆ ಅನ್ಸಿದ್ದನ್ನ ಹೇಳ್ಕೊಂಡು ಕಾಮಿಡಿಯಾಗಿ ಹೇಳ್ಕೊಂಡು ಚೆನ್ನಾಗಿದ್ದಾನೆ, ಚೆನ್ನಾಗ್ ಆಡ್ತಾ ಇದ್ದಾರೆ.
ಹಾ ಹಾ ಅಶ್ವಿನಿ ಗೌಡ ಅವ್ರು ಹೇಗೆ ಆಡ್ತಾರೆ?
ಅಶ್ವಿನಿ ಗೌಡ ಅವ್ರ ಬಗ್ಗೆ ಏನ್ ಹೇಳೋದು, ಸುಮ್ನೆ ಕೂಗಾಡ್ತಾರೆ.
ಹಾ
ಅವ್ರಿಗೆ ಮನ್ಸಿಗೆ ಬಂದ ಒಂದು ಟಾಸ್ಕೇ ಅರ್ಥ ಆಗಲ್ಲ ಅವ್ರಿಗೆ. ಫಸ್ಟ್ ಆಫ್ ಆಲ್ ಸುಮ್ನೆ ಟಾಸ್ಕ್ ಅರ್ಥ ಆಗದಲ್ಲ ಬೇರೆ ರೀತಿಲಿ ಹೇಳಿ ಅದನ್ನ ಮಾಡೋದಷ್ಟೇ.
ಹಾ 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 ಹಾಗೇನೆ ಗಿಲ್ಲಿ ಅವರು ಸ್ವಲ್ಪ ಈ ವಾರ ಯಾಕೋ ಸ್ವಲ್ಪ ಸೈಲೆಂಟ್ ಆಗಿರ ಅನ್ಸುತ್ತೆ, ಅದಕ್ಕೇನ್ ಹೇಳ್ತೀರಾ?
ಅದೇ ಕಾವ್ಯ ಅವರಿಗೆ ಅಳಿಸಿದ್ರಲ್ಲ, ಹಂಗಾಗಿ ಒಂದ್ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ ಅಷ್ಟೇನೆ.
ಹಾ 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 ಫೀಲಿಂಗ್ ಅಲ್ಲಿ ಇದಾರೆ,
ಫೀಲಿಂಗ್ ಅಲ್ಲಿ ಇದ್ದಾರೆ. ಈಗ ಸುದೀಪ್ ಸರ್ ಬಂದು ಎಲ್ಲ ಆದಾಗ ಸ್ವಲ್ಪ ಕರೆಕ್ಟ್ ಆಗ್ತಾರೆ ಅನ್ಸುತ್ತೆ.
ಕರೆಕ್ಟ್ ಆಗ್ತಾರೆ.
ಹ್ಮ್
ಅವ್ರು ರಜತ್ ಅವ್ರು ಹೇಗ್ ಆಡ್ತಾರೆ ಸರ್?
ರಜತ್ ಕರೆಕ್ಟ್ ಇದ್ದಾರೆ ಸರ್. ಅವ್ರು ಫಸ್ಟ್ ಹಳೆ ಸೀಸನ್ ಅಲ್ಲಿ ಹೇಗಿದ್ರು ಈಗಲೂ ಹಾಗೆ ಇದ್ದಾರೆ, ಯಾರ ಹತ್ರನೂ ಏನಿಲ್ಲ. ರಜತ್ ಪರವಾಗಿಲ್ಲ, ಚೆನ್ನಾಗ್ ಆಡ್ತಾರೆ.
ರಜತ್ ರಜತ್ ಕದರ್ ಕದರ್.
ರಜತ್ ರಜತ್ ಕದರ್ ಕದರ್ ಆಗೇ ಇದ್ದಾರೆ.
ಚೈತ್ರ ಅವರು ಈಗ ಚೆನ್ನಾಗಿ ಕ್ಯಾಪ್ಟನ್ಸಿ ನಿಭಾಯಿಸಿದ್ರ?
ಚೈತ್ರ ಅವರು ಸೇಮ್ ಕ್ಯಾಪ್ಟನ್ಸಿ ಅಷ್ಟೇನಿಲ್ಲ, ಅವರು ಹೋದ್ ಸತಿ ಯಾವ ರೀತಿ ಮಾಡ್ತಾ ಇದ್ರು ಉಸ್ತುವಾರಿನ, ಈ ಸತಿನೂ ಅದೇ ರೀತಿ ಉಸ್ತುವಾರಿನ.
ಒಟ್ಟಾರೆಯಾಗಿ ನಿಮ್ ಓಟ್ ಯಾರಿಗೆ ಸರ್?
ಆ ಗಿಲ್ಲಿಗೆ ಹ್ಮ್ Gilli ಗೆಲ್ತಾರೆ.
ಗಿಲ್ಲಿ ಗೆಲ್ತಾರ sir? Thank you so much sir.
Thank you sir, thank you so much.
Sir ನಮಸ್ಕಾರ.
ನಮಸ್ತೆ.
ಸರ್ ನಿಮ್ಮ ಹೆಸರು?
ವೆಂಕಟೇಶ್.
ವೆಂಕಟೇಶ್ ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಿದೆ?
ನೋಡ್ತಾ ಇದೀನಿ, ರಕ್ಷಿತನ ಗೆಲ್ಲಿಸ್ಬೇಕು. ರಕ್ಷಿತಾ ಚೆನ್ನಾಗ್ ಆಡ್ತಾ ಇದ್ದಾಳೆ.
ರಕ್ಷಿತಾ ಬಿಟ್ಟು ಬೇರೆ ಯಾರು ಚೆನ್ನಾಗ್ ಆಡ್ತಾರೆ ಸರ್?
ಮತ್ತಿನ್ಯಾರು ಚೆನ್ನಾಗ್ ಆಡಲ್ಲ, ಅವಳೊಬ್ಳೆ. ಇದು ಬಿಗ್ ಬಾಸ್ ಅಲ್ಲಿ ಇರಲ್ಲ ಒಬ್ಳೆ ಚಿಕ್ಕ ಹುಡುಗಿ. ಗೆಲ್ಲಿಸ್ರಿ, ಮುಂದೆ ಬರ್ಲಿ. ಆ, ಬಡವರು ಮುನ್ ಅವ್ರಿಗೆ ಓಟ್ ಹಾಕ್ರಿ. ಓಟ್ ನೀವು ನೀವು ಈ ಎಲ್ಲ ಯಾರು ಯಾರ್ಯಾರು ಇದ್ದೀವಿ ಎಲ್ಲಾರು ಓಟ್ ಹಾಕ್ರಿ.
ಎಲ್ಲರೂ ಎಲ್ಲ ಓಟ್ ಹಾಕ್ಬೇಕು ದಯಮಾಡಿ ಗಿಲ್ಲಿಗೆ.
ಸರ್ ನಿಮ್ಮ ಓಟು ಸರ್? ಗಿಲ್ಲಿಗೆ.
ಹಾ,
ಸರ್
ಅವ್ನ್ ಬುಲ್ಲಿಗೆ ಅಂತ ಹೇಳ್ತೀರಲ್ಲ ಏನು? ಫಸ್ಟ್ ಗಿಲ್ಲಿ ಬೇಡ.
ಇಲ್ಲಿ ನಾನು ಆಕ್ಚುಲಿ ಫಸ್ಟ್ ಟೈಮ್ ಕೇಳ್ತಾ ಇದೀನಿ, ಬೇರೆ ಕಡೆಗಿಂತ ನಮ್ಮ ತರೀಕೆರೆಯಲ್ಲಿ ಡಿಫ್ರೆಂಟ್ ಆಗಿ ಒಪಿನಿಯನ್ ಬರ್ತಿದೆ, ಖುಷಿ ಆಗ್ತಿದೆ. ಇಲ್ಲೇ ನೋಡಿ ಸರ್ ಗಿಲ್ಲಿ ಹೇಳ್ತಾರೆ, ಸರ್ ರಕ್ಷಿತಾ ಗಿಲ್ಲಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಒಳ್ಳೆ ಡಿಫ್ರೆಂಟ್ ಒಪಿನಿಯನ್ ಇದೆ. ನಾನು ಎಲ್ಲಿ ಈ ತರ ಕೇಳಿರ್ಲಿಲ್ಲ.
ಗಿಲ್ ಗಿಲ್ಲಿ ಬೇಡ, ರಕ್ಷಿತಾ. ರಕ್ಷಿತ ಗಿಲ್ಲಿ.
ಗಿಲ್ಲಿ ಗಿಲ್ಲಿ ಕಾರಣ.
ಸೂಪರ್ ಸೂಪರ್ ಸರ್, ಇಲ್ಲ ಚೆನ್ನಾಗಿದೆ. ನೋಡೋಣ, ಇನ್ನೊಂದ್ ಕಡೆ ಕೇಳ್ಪಟ್ಟಿದ್ದೀನಿ, ಸುದೀಪ್ ಸರ್ ಕೈಯಲ್ಲಿ ಒಂದ್ ಕಡೆ ರಕ್ಷಿತಾ ಕೈ ಇರದಂತೆ, ಇನ್ನೊಂದ್ ಕಡೆ ಗಿಲ್ಲಿ ಕೈ ಇರದಂತೆ, ಆದ್ರೆ ಗೆಲ್ಲೋದ್ ಮಾತ್ರ ಯಾರಂತ ಗೊತ್ತಿಲ್ಲ ಅಂತೆ.
ರಕ್ಷಿತಾ.
Gilli.
Super sir, thank you, thank you so much sir.
Okay sir, okay sir.
Sir ನಮಸ್ತೆ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ರಘು ಅಂತ ಸರ್.
ಸರ್ ರಘು ಅವರೇ, ಈಗ ಬಿಗ್ ಬಾಸ್ ಕನ್ನಡ ನೋಡ್ತೀರಾ?
ನೋಡ್ತಿದ್ದೀವಿ.
ಸರ್, ಈ ಕನ್ನಡ ಬಿಗ್ ಬಾಸ್ ಹೇಗ್ ಬರ್ತದೆ?
ಚೆನ್ನಾಗಿ ಬರ್ತಿದೆ ಸರ್.
ಆ, ಈ-
ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ಟಿ ಆರ್ ಪಿ ಕೊಡ್ತಿದ್ದಾರೆ, ಚೆನ್ನಾಗಿದೆ. ಕಲರ್ಸ್ ಕನ್ನಡ ಚೆನ್ನಾಗಿ ಓಡ್ತಿದೆ.
ಹೌದು, ಈ T R P number one ಬರೋದಕ್ಕೆ ಕಾರಣ ಯಾರು ಸರ್?
ಗಿಲ್ಲಿ ನಟ ಸರ್.
ಎಲ್ರು ಗಿಲ್ಲಿ ನಟನೆ ಅಂತ ಹೇಳ್ತಾರಲ್ಲ, ಯಾಕೆ?
ಅವ್ರಿಗೆ ಕಾಂಬಿನೇಷನ್ ಕಾವ್ಯ ಸರ್, ಹಂಗಾಗಿ ಓಡ್ತಿದೆ ಸರ್. ಇಲ್ಲ ಅಂದ್ರೆ ಓಡ್ತಾ ಇರ್ಲಿಲ್ಲ ಸರ್. ಗಿಲ್ಲಿ ನಟ ಒಬ್ಬನೇ ಇದ್ದಿದ್ರೆ ಓಡ್ತಾ ಇರ್ಲಿಲ್ಲ.
ಓಡ್ತಾ ಇರ್ಲಿಲ್ಲ. ಆ, ಅಶ್ವಿನಿ ಗೌಡರಿಂದಲೇ ಗಿಲ್ಲಿ ನಟಗೆ ಮೈಲೇಜ್ ಸಿಗುತ್ತೆ ಅಂತ ಹೇಳ್ತಾರಲ್ಲ, ಇದಕ್ಕೇನ್ ಹೇಳ್ತೀರಾ?
ಇಲ್ಲ ಸರ್, ಸಿಗಲ್ಲ.
ಆ?
ಸಿಗಲ್ಲ ಸರ್.
ಅಂದ್ರೆ ಗಿಲ್ಲಿ ನಟಂದೇ ಬೇರೆ ಸ್ಟ್ರಾಟಜಿ.
ಬೇರೆ ಬೇರೆ ಸ್ಟ್ರಾಟಜಿ ಸರ್. ಅವಂದು ಕಾವ್ಯದು, ಗಿಲ್ಲಿ ನಟಂದು ಬೇರೆ ಸ್ಟ್ರಾಟಜಿ.
ಹಾಗೆ ರಕ್ಷಿತಾ ರಘು ಅವ್ರು ಹೇಗೆ ಆಡ್ತಾರೆ?
ಇಲ್ಲ ಸರ್, ರಘು ಅವರು ಸೆಲ್ಫ್ ಪರ್ಸನ್ ಸರ್, ಆಟಿಟ್ಯೂಡ್ ಜಾಸ್ತಿ. ಹಾ.
ಹಾಗೆ ನಮ್ಮ ಇವರು ರಾಶಿಕಾ ಅವರು ಈ ಸರಿ ಕ್ಯಾಪ್ಟನ್ ಆಗ್ಯಾರೆ. ಆ ರಾಶಿಕಾ ಅವ್ರ ಕ್ಯಾಪ್ಟನ್ಸಿ ಚೆನ್ನಾಗಿ ನಡೆಸಬಹುದಾ?
ಹಾ, ನಡೆಸ್ಬೋದು ಸರ್, ನಡೆಸ್ತಾರೆ. ಎಲ್ಲರಿಗೂ ಟಕ್ಕರ್ ಕೊಡೋದೇ ಗಿಲ್ಲಿ ನಟ ಸರ್.
ಗಿಲ್ಲಿ ನಟ. ಹೌದು ಸರ್, ಎಲ್ಲ ಕಡೆನೂ ಹೇಳ್ತಾರೆ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಗಿಲ್ಲಿನೇ ಅಂತ, ಇದು ನಿಜನಾ ಸರ್?
ನಿಜ ನಿಜ ಸರ್, ಪಕ್ಕ.
ಪಕ್ಕ ಆಗುತ್ತೆ.
ನೂರಕ್ ನೂರು ಸರ್, ಅವನೇ ವಿನ್ನರ್, ಅವನೇ ವಿನ್ನರ್.
ಹೌದು, ನಮ್ಮ ತರೀಕೆರೆಯ ಜನತೆ ವತಿಯಿಂದ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೇಕಂತ ನಿಮ್ಮೆಲ್ಲರ ಇಷ್ಟ?
ಗಿಲ್ಲಿ ನಟ ಆಗ್ಬೇಕು ಅಂತ ಇಷ್ಟ ಸರ್.
ನಿಮ್ಮೆಲ್ಲರ ಓಟು Thank you so much sir.
ಗಿಲ್ಲಿ ನಟಂಗೆ sir. Welcome sir.
ನಮಸ್ತೆ ಮೇಡಮ್.
ಹಾ ನಮಸ್ತೆ.
ಮೇಡಮ್, ನಿಮ್ಮ ಹೆಸರು?
ಶಶಿಕಲಾ ಅಂತ ಹೇಳ್ಬಿಟ್ಟು.
ಶಶಿಕಲಾ ಮೇಡಮ್ ಅವರೇ, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹಾ ನೋಡ್ತೀವಿ.
ಹೇಗ್ ಮೂಡ್ ಬರ್ತಿದೆ ಕಾರ್ಯಕ್ರಮ?
ಹಾ ತುಂಬಾ ಚೆನ್ನಾಗ್ ಬರ್ತಾ ಇದೆ.
ಹೌದು, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಅಚ್ಚುಮೆಚ್ಚು?
ನನ್ಗೆ ಈಗ ಕಂಟೆಸ್ಟೆಂಟ್ ಅಲ್ಲಿ ಇದ್ದವರಲ್ಲಿ ನನ್ಗೆ ಯಾರಪ್ಪ ಇವಳು ಅಂತಳವಳು, ರಕ್ಷಿತಾ ಇಷ್ಟ. ರಕ್ಷಿತಾ ಇಷ್ಟ ನನ್ಗೆ.
ಹೇಗ್ ಆಡ್ತಾರೆ ಮೇಡಮ್ ಅವರು?
ಚೆನ್ನಾಗ್ ಆಡ್ತಾರೆ. ಅವಳನ್ನ ಒಂದೊಂದ್ಸಲ ತಪ್ಪಾಗಿ ಭಾವಿಸ್ಕೊಳ್ತಾರೆ, ಆದ್ರೆ ಅವಳದು ಒಳ್ಳೆ ಉದ್ದೇಶ ಇದೆ ಅಂತ ನನ್ಗನ್ಸತ್ತೆ. ಆ
ಆಮೇಲೆ ರಕ್ಷಿತಾ ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ ಮೇಡಮ್?
ಆ, ಇವಾಗ ಬಂದಿದ್ದಾನಲ್ಲ ಎಂತ ರಜತ್.
ರಜತ್.
ಆ ರಜತ್ ತುಂಬಾ ಇಷ್ಟ ನನ್ಗೆ. ಆ ರಜತ್ ಚೆನ್ನಾಗ್ ಆಡ್ತಾನ ಅವನು, ಅವನು ಅಂದ್ರೆ ತುಂಬಾ ಇಷ್ಟ ನನ್ಗೆ.
ಹಾಗೆ ಮೇಡಮ್ ಗಿಲ್ಲಿ ನಟ?
ಆ ಗಿಲ್ಲಿ ನಟನು ಹಾಡ್ತಾ ಇದ್ದಾನೆ, ಅವನು ಪರವಾಗಿಲ್ಲ ಆಡ್ತಾನೆ, ಚೆನ್ನಾಗ್ ಆಡ್ತಾನೆ. ಅದ್ ಏನು ಅವನು ಉದ್ದೇಶ ಏನಿದೆ ಅಂತ ನನಗೂ ಸರಿ ಗೊತ್ತಾಗ್ತಾ ಇಲ್ಲ, ಆದ್ರೂ ಚೆನ್ನಾಗ್ ಆಡ್ತಾ ಇದ್ದಾನೆ. ಅವ್ನ್ ಬಂದ್ರು ಖುಷಿ ನನ್ಗೆ. ಅವ್ನ್ಗೆ ಏನಾದ್ರು
ಈ- ಎಲ್ಲ ಕಡೆನೂ ಹಾಗೆ ಹೇಳ್ತಾರೆ ಮೇಡಮ್, ಗಿಲ್ಲಿ ನಟ ಬಂದ್ರೆ ಕಾಮಿಡಿ ಚೆನ್ನಾಗಿರುತ್ತೆ ಅಂತ, ಇದಕ್ಕೆ ಏನ್ ಹೇಳ್ತಾರೆ ಮೇಡಮ್?
ಇಲ್ಲ, ಇದೆ ಕಾಮಿಡಿ ಇದೆ ಅವನ ಹತ್ರ ಇದೆ, ಅವ್ನ್ ಬಂದ್ರು ಖುಷಿ ಇದೆ.
ಹಾಗೆ ಅಶ್ವಿನಿ ಮೇಡಮ್?
ಅಶ್ವಿನಿ ಮೇಡಮ್ನು ಅಷ್ಟೇ, ಅವಳು ಅವಳು ಬಂದ್ರು ಗಿಲ್ಲಿ ನಟ ಅಶ್ವಿನಿ ಇವರ ಮೂರ್ ಜನದಲ್ಲಿ ಯಾರು ಬಂದ್ರು ನನಗೆ ಚೆನ್ನಾಗಿ ಖುಷಿ ಇದೆ.
ಒಟ್ಟಾರೆಯಾಗಿ ಈ ಬಾರಿಯ ಬಿಗ್ ಬಾಸ್ ಯಾರು ವಿನ್ ಆಗ್ಬೋದು ಮೇಡಮ್?
ಆ, ಇದು ಹೇಳಕ್ಕೆ ಆಗ್ತಾ ಇಲ್ಲ ಸರ್, ಎಲ್ರು ಚೆನ್ನಾಗ್ ಆಡ್ತಾ ಇದ್ದಾರೆ. ನಾನು ಈ ಇದು ಅವ್ರು ಎಲ್ಲಾ ಸ್ಟ್ರಾಟಜಿ ಮಾಡೋದು ನೋಡ್ಕೊಂಡ್ಬಿಟ್ಟು ಆ, ಏನ್ ಅನ್ಕೊಂಡಿದೀನಿ, ನನ್ಗೆ ಗಿಲ್ಲಿ ನಟ ಬರ್ಬೋದು ಅಂತ ಅನ್ಕೊಂಡಿದೀನಿ.
ಮೇಡಮ್, ಎಲ್ಲ ಕಡೆನೂ ಗಿಲ್ಲಿ ನಟನೇ ಗೆಲ್ತಾರೆ ಅಂತ ಹೇಳ್ತಾರಲ್ಲ ಮೇಡಮ್?
ಹೌದು, ನನ್ಗೂ ಅವನು ಅವ್ನ್ದೇನೋ ಅಂತ ಅರ್ಥ ಆಗ್ತಾ ಇಲ್ಲ ಇದುವರೆಗೂನು. ನಾ ಇರೋ ಸಿಚುವೇಶನ್ ನೋಡ್ಕೊಂಡ್ರೆ ಅವನೇ ಬರ್ಬೋದು ಅಂತ ಅನ್ಕೊಂಡಿದೀನಿ.
ಮೇಡಮ್, ಈಗ ಆ, ರಾಶಿಕಾ ಅವರು ಕ್ಯಾಪ್ಟನ್ ಆಗಿದ್ದಾರೆ, ಅವರು ಕ್ಯಾಪ್ಟನ್ಸಿನ ಚೆನ್ನಾಗಿ ನಿಭಾಯಿಸಬಹುದು ಅಂತ ನಿಮಗೆ ಗ್ಯಾರಂಟಿ ಇದೆಯಾ?
ಆ ರಾಶಿಕಾ ಅಷ್ಟೇನ್ ಮಾಡಲ್ಲ ಅಂತ ಅನ್ಕೊಂಡಿದೀನಿ.
ಅವಳಿಗಷ್ಟು ಅಂದ್ರೆ ಅವರು ಬೇರೆಯವ್ರ ಮಾತ್ ಕೇಳೋದು ಜಾಸ್ತಿ ಆಗ್ತಾ ಇದೆ. ಹಂಗಾಗಿ ಅಷ್ಟು ಸ್ಟ್ರಾಟರ್ಜಿ ಮಾಡ್ಕೊಂಡವಳು ನಿಭಾಯಿಸ್ತಾಳೆ ಅನ್ನೋದು ಅಷ್ಟು ಭರವಸೆ ಇಲ್ಲ. ಆ, ಒಟ್ಟವಾಸಿ ನನ್ಗೆ ಗಿಲ್ಲಿ ನಟ ಬರ್ಬೋದು.
ನಿಮ್ಮ ಓಟು ಮೇಡಮ್?
ಆ ನನ್ನ ನಟಕ್ಕೆ ಹಾಕ್ತೀನಿ.
Gilli Nata, thank you, thank you.
Thanks sir.
Sir ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಪ್ರೀತಮ್ ಅಂತೇಳಿ.
ಪ್ರೀತಮ್ ಅವರೇ, ಬಿಗ್ ಬಾಸ್ ಕಾರ್ಯಕ್ರಮ ನೋಡಿ
ನೋಡ್ತೀವಿ ನೋಡ್ತೀವಿ, ಪ್ರ- ಪ್ರತಿದಿನ ನೋಡ್ತೀವಿ ನಾವು.
ಸರ್, ಹೇಗ್ ಮೂಡ್ ಬರ್ತಿದೆ ಕಾರ್ಯಕ್ರಮ?
ಭಾರಿ ಚೆನ್ನಾಗಿ ಮೂಡ್ ಬರ್ತಿದೆ. ಗಿಲ್ಲಿ ಚೆನ್ನಾಗ್ ಆಡ್ತಾನೆ. ಹಾ, ಒಂದ್ ಸ್ವಲ್ಪ ನೋಡ್ಕೊಂಡ್ ಆಡ್ಬೇಕು, ಗಿಲ್ಲಿ ತರ ಆಡ್ಬೇಕು ಎಲ್ಲರೂ.
ಸರ್, ಎಲ್ಲರೂ ಗಿಲ್ಲಿ ಚೆನ್ನಾಗ್ ಆಡ್ತಾರೆ ಅಂತ ಹೇಳ್ತಾರಲ್ಲ, ಗಿಲ್ಲಿ ಅದೇನ್ ಮೋಡಿ ಮಾಡಿದಾರೆ ಸರ್ ಎಲ್ರಿಗೂ?
ಅಂದ್ರೆ ಅದು ಅವನ ಶಕ್ತಿ. ಹ್ಮ್ ಹ್ಮ್ ಅವ್ನ್ ಮಾಡ್ತಿರೋದೇ ಎಲ್ಲದು ಕರೆಕ್ಟ್ ಆದ. ಆಕ್ಚುಲಿ ಅವನೇ ಟಾರ್ಗೆಟ್ ಮಾಡ್ತಾರೆ, ಅವ್ನ್ ಎಲ್ಲನೂ ಟಾರ್ಗೆಟ್ ಮಾಡ್ತಾನೆ. ಅದೇ ಗೇಮ್ ಪಾಯಿಂಟ್.
ಹೌದು, ರಾಶಿಕಾ ಅವರು ಕ್ಯಾಪ್ಟನ್ ಆಗಿದಾರಲ್ಲ, ಅವರು ಕ್ಯಾಪ್ಟನ್ಸಿ ಚೆನ್ನಾಗ್ ಮಾಡ್ಬೋದಾ?
ಇಲ್ಲ ಸರ್, ಮಾಡಲ್ಲ ಸರ್, ಬರಲ್ಲ ಬರಲ್ಲ, ಲಕ್ ಮೇಲೆ ಆಗೋದು.
ಹೌದು, ಎಲ್ಲ ಕಡೆ ನಾವು ಹೋದಾಗ ಕೇಳ್ತಾರೆ ಗಿಲ್ಲಿ ನಟ ಇನ್ನೂ ಕ್ಯಾಪ್ಟನ್ ಆಗಿಲ್ಲ, ಗಿಲ್ಲಿ ಯಾವಾಗ ಕ್ಯಾಪ್ಟನ್ ಆಗ್ತಾರೆ ಅಂತ. ಆ,
ಕ್ಯಾಪ್ಟನ್ ಆಗಲ್ಲ ಸರ್.
ಅವ್ನ್ ಕ್ಯಾಪ್
ಕಪ್ ತಗೊಂಬರ್ತಾನೆ.
ಏನ್ ಸರ್ ಹಿಂಗೆ?
ಗಿಲ್ಲಿ ನಟ ಕ್ಯಾಪ್ಟನ್ ಆಗಲ್ಲ, ಕಪ್ ತಗೊಂಬರೋದವನು.
ಏನ್ ಯಾಕೆ ಯಾಕೆ ಹಿಂಗೆ ಅಂದೆ?
ಅವರು ಚೆನ್ನಾಗ್ ಆಡ್ತಾರೆ, ಚೆನ್ನಾಗಿ ಜನಗಳಿಗೆಲ್ಲ ಪ್ರೋತ್ಸಾಹ ಕೊಡ್ತಿದ್ದಾರೆ, ಒಳ್ಳೊಳ್ಳೆ ಮಾಹಿತಿ ಕೊಡ್ತಾರೆ. ಅವ್ರ ಕಂಡ್ರೆ ಯಾರಿಗೂ ಆಗ್ತಾರೆ ಅಲ್ಲಿ. ಇನ್ನೊಂದು, ಗಿಲ್ಲಿ ನಟ ಗೆಲ್ಲೇ ಗೆಲ್ತಾನೆ, ಗೆಲ್ಲೇಬೇಕು ಅವನು.
ನಿಮ್ಮ ಓಟು?
ನಮ್ಮ ಓಟು ಗಿಲ್ಲಿ ನಟಂಗೆ. ಕಾವೂರ್ ಇರೋ ಗಂಟೆ ಗಿಲ್ಲಿ ನಟ ಗೆಲ್ದೇ ಗೆಲ್ತಾನೆ.
ಹೌದಾ? ಆ ಸರ್, ಗಿಲ್ಲಿ ನಟ ಕ್ಯಾಪ್ಟನ್ ಏನಾದ್ರು ಆದ್ರೆ ಹೇಗಿರ್ಬೋದು ಬಿಗ್ ಬಾಸ್?
ಅವ್ನು ಕ್ಯಾಪ್ಟನ್ ಆಗದೆ ಬೇಡ ಸರ್, ಈಗ ಇರೋದೇ ಕ್ಯಾಪ್ಟನ್ ಅವನು.
ಹೌದಾ?
ಇರೋದೆಲ್ಲ ಕ್ಯಾಪ್ಟನ್ ಆಗಿ ಮಾಡ್ತಾರೆ, ಸಾಕಷ್ಟೇ ಸಾಕು.
ಅವನು ಯಾರ ಕ್ಯಾಪ್ಟನ್ ಆಗ್ಲಿ, ಅವ್ನು ವೈಸ್ ಕ್ಯಾಪ್ಟನ್ ಆಗ್ತಾನಲ್ಲ.
ವೈಸ್ ಕ್ಯಾಪ್ಟನ್, ಹಾ ಹೌದು ಸರ್, ವೈಸ್ ಕ್ಯಾಪ್ಟನ್ ಆಗೇ ಆಗ್ತಾನೆ. ಅದಕ್ಕೆ ಅದು ಟ್ಯಾಲೆಂಟ್ ಅವನು.
ಯಾರೇ ಕ್ಯಾಪ್ಟನ್ ಆದ್ರೂ ಗಿಲ್ಲಿ ನಟ ಅಂತ ಕೇಳಿ ಅವರು ಏನಿದ್ರು ಮುನ್ನೂರಿಬೇಕು. ಗಿಲ್ಲಿ ನಟ ಕ್ಯಾಪ್ಟನ್ ಆಗೋದೇ ಬೇಡ, ಅವನು ಜನಕ್ಕೆ ಆಗ್ಲೇ ಕ್ಯಾಪ್ಟನ್ ಆಗ್ಬಿಟ್ಟಿದ್ದಾನೆ, ಜನಗಳಿಗೋಸ್ಕರನೇ ಕ್ಯಾಪ್ಟನ್ ಆಗ್ಬಿಟ್ಟಿದ್ದಾನೆ ಅವನು. ಅಲ್ಲಿ ಕ್ಯಾಪ್ಟನ್ ಆಗೋದಲ್ಲ ಅವನು, ಜನಗಳಿಗೆ ಕ್ಯಾಪ್ಟನ್ ಆಗ್ಬೇಕು, ಹೊರಗಡೆ ಕ್ಯಾಪ್ಟನ್ ಆಗ್ಬೇಕು, ಒಳಗಡೆ ಎಲ್ಲರೂ ಕ್ಯಾಪ್ಟನ್ ಆಗ್ಬೋದು ಸರ್. ಈ ಒಳಗಡೆ ನಾನು ನೀನು ನಾನು ನೀನು ಅನ್ನಂಗಿತೆ, ಅವನು ಇಡೀ ಕರ್ನಾಟಕಕ್ಕೆ ಕ್ಯಾಪ್ಟನ್ ಆಗ್ಬಿಟ್ಟಿದ್ದಾನೆ. ಗಿಲ್ಲಿ ನಟ ಗೆಲ್ಲೇಬೇಕು ಈ ವರ್ಷ.
ಓಕೆ, ಹೌದು ಸರ್, ಗಿಲ್ಲಿ ನಟ ಅವರು ಡೆವಿಲ್ ಸಿನಿಮಾದಲ್ಲಿ ಇದಾರೆ, ನೋಡಿದಿರಾ?
ನೋಡಿ ನೋಡಿ ಸರ್.
ಆ, ಹೇಗಿದೆ ಸರ್ ಅವ್ರ ಕ್ಯಾರೆಕ್ಟರ್?
ಸ್ವಲ್ಪ ಅದ್ರಲ್ಲಿ ಬಂದ್ರು ಒಳ್ಳೆ ಚೆನ್ನಾಗಿ ಮಾಡಿದಾನೆ, ಇಡೀ ಫಿಲಮ್ ಅಲ್ಲಿ ಬಂದಂಗ ಆಗತ್ತ ಅವನಿಗೆ.
ಹಾಗೆ ಸರ್, ಈಗ ಡಿಸೆಂಬರ್ ಇಪ್ಪತ್ತೈದಕ್ಕೆ ಮಾರ್ಕ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ಸುದೀಪ್ ಅವ್ರದ್ದು. ಹಾಗೆ ಶಿವಣ್ಣ ಅವ್ರದ್ದು ಫಾರ್ಟಿ ಫೈವ್, ಅಂದ್ರೆ ಶಿವಣ್ಣ, ಉಪೇಂದ್ರ, ರಾಜ್ ಬಿ ಶೆಟ್ಟಿ ಅವ್ರದ್ದು ಫಾರ್ಟಿ ಫೈವ್ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾನ ನೀವೆಲ್ಲರೂ ನೋಡ್ತೀರಾ ಸರ್?
ನೋಡ್ತೀವಿ ಸರ್, ಕನ್ನಡ ಫಿಲಮ್ ಯಾವ್ದೇ ಬಂದ್ರು ನೋಡೇ ನೋಡ್ತೀವಿ ಸರ್.
ನಮಗೆ ಆ ಹೀರೋ ಈ ಹೀರೋ ಇಲ್ಲ ಸರ್, ನಮಗೆ ಕನ್ನಡ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು ಸರ್ ನಮಗೆ.
ಸರ್, ತರೀಕೆರೆಯ ಜನತೆಯ ವತಿಯಿಂದ ನಿಮ್ಮೆಲ್ಲರ ಓಟು ಗಿಲ್ಲಿ ಗೆಲ್ತಾರಾ?
ಗಿಲ್ಲಿಗೆ. ಗೆದ್ದೇ ಗೆಲ್ತಾರೆ, ಇವತ್ತೇ ಕಪ್ ಕೊಟ್ಟು ಕಳ್ಸ್ಲಿ.
Oh, thank you so much sir. ಅಕ್ಕ ನಮಸ್ಕಾರ.
ನಮಸ್ಕಾರ.
ಅಕ್ಕ, ಕನ್ನಡ ಬಿಗ್ ಬಾಸ್ ನೋಡಿದಿರಾ?
ನಾವು ನೋಡಿದೀವಿ ಸರ್.
ಅಕ್ಕ, ಈ ಕನ್ನಡ ಬಿಗ್ ಬಾಸ್ ಹೇಗ್ ಮೂಡಿ ಬರ್ತಾ ಇದೆ?
ಚೆನ್ನಾಗ್ ಬರ್ತಾ ಇದೆ. ಒಟ್ಟು ಅವಳು ರಕ್ಷಿತನೇ ಗೆಲ್ಬೇಕು ಅಂತ ನಮಗ್ ಆಸೆ. ಅವಳಿಗೆ ಕನ್ನಡ ಬರಲ್ಲ, ಆದ್ರೂ ಕೂಡ ಕನ್ನಡ ತರಾನೇ ಆಕ್ಟಿಂಗ್ ಮಾಡ್ತಾಳೆ, ಚೆನ್ನಾಗಿ ಇದ್ ಮಾಡ್ತಾಳೆ, ಚೆನ್ನಾಗಿ ಎಲ್ಲದಕ್ಕೂ ಫೋರ್ಸಸ್ ಕೊಡ್ತಿದ್ದಾಳೆ. ಅವಳೇ ಗೆಲ್ಲಿಬೇಕು ಮತ್ತೆ.
ಆ, ಅಕ್ಕ ನಿಮಗೆ?
ನಮಗೆ ಗಿಲ್ಲಿನೇ ಗೆಲ್ಬೇಕು.
ಗಿಲ್ಲಿ ಯಾಕಕ್ಕ?
ಅವ್ನ್ ಬಹಳ ಕಾಮಿಡಿ ಮಾಡ್ತಾನೆ, ಚೆನ್ನಾಗಿ ಇದ್ ಮಾಡ್ತಾನೆ, ಚೆನ್ನಾಗಿ ಇದ್ ಮಾತಾಡ್ತಾನೆ, ಅವನೇ ಗೆಲ್ಬೇಕು.
ಆ, ಒಟ್ಟು ನಿಮ್ಮೆಲ್ಲರ ಓಟು
ಗಿಲ್ಲಿ.
ರಕ್ಷಿತಾ, ಗಿಲ್ಲಿ ಇಬ್ರು, ಎರಡು ಇಬ್ರು ಬರ್ಬೇಕು.
ರಘು ಅವ್ರು ಹೇಗ್ ಆಡ್ತಾರಕ್ಕ?
ರಘು ಅವರು ತುಂಬಾ ಚೆನ್ನಾಗಿ, ಅವರು ಚೆನ್ನಾಗಿ ಆಡ್ತಿದ್ದಾರೆ, ಅವರು ಕಾಮಿಡಿ ಮಾಡ್ತಾರೆ.
ಕಾವ್ಯ ಅವ್ರು ಮರ್ತೆ ಬಿಟ್ರ?
ಕಾವ್ಯನು ಚೆನ್ನಾಗ್ ಮಾಡ್ತಾಳೆ, ಅವಳು ಮರ್ತ್ಬಿಟ್ಟಿದ್ದು. ಕಾವ್ಯ ಬೇಜಾರಾಗ್ಬೇಡ, ಮರ್ತಿಲ್ಲ. ಎಲ್ಲಾರು ಚೆನ್ನಾಗಿರ್ರಿ, ಎಲ್ಲಾರು ಗೆಲ್ಲಿರಿ, ಎಲ್ಲಾರಿಗೂ ಕರ್ನಾಟಕಕ್ಕೆ ಒಳ್ಳೆ ಒಂದು ಪ್ರೋತ್ಸಾಹವನ್ನು ತರ್ರಿ.
ಅಕ್ಕ, ನಮ್ಮ ತರೀಕೆರೆಯ ಪರವಾಗಿ ನಿಮಗೆ ಎಲ್ಲ ಯಾರು ಗೆಲ್ಬೇಕು?
ರಕ್ಷಿತಾ ಗೆಲ್ಬೇಕು.
ಅಕ್ಕ, ನಿಮಗೆ?
ನಮಗೆ ರಕ್ಷಿತ ಗಿಲ್ಲಿ, ಗಿಲ್ಲಿನ ಗಿಲ್ಲಿ.
ಒಟ್ಟು ಒಬ್ರು ಹೇಳ್ರಿ.
ಗಿಲ್ಲಿ ಗಿಲ್ಲಿ.
ನೋಡಿ, ಇಲ್ಲಿ ಅಕ್ಕವ್ರೊಬ್ರು ರಕ್ಷಿತ ಹೇಳ್ತಾರೆ, ಒಬ್ರು ಗಿಲ್ಲಿ ಹೇಳ್ತಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾತಾಡಿದ್ರ ಅಕ್ಕ. Thank you ಅಕ್ಕ. ಮೇಡಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಹೇಗ್ ಮೂಡ್ ಬರ್ತಿದೆ ಮೇಡಮ್ ಕಾರ್ಯಕ್ರಮ?
ಚೆನ್ನಾಗ್ ಬರ್ತಾ ಇದೆ. ಗಿಲ್ಲಿ ನಟ ಗೆಲ್ಬೋದು.
ಮೇಡಮ್, ಎಲ್ಲ ಕಡೆನೂ ಗಿಲ್ಲಿ ನಟ ಗೆಲ್ಬೋದು ಅಂತ ಹೇಳ್ತಾರೆ, ನಿಮ್ಮ ಓಟು?
ಗಿಲ್ಲಿಗೆ.
ಗಿಲ್ಲಿ ಗೆಲ್ತಾರೆ. ಬಸ್ ಬಂತ ಮೇಡಮ್?
ಗಿಲ್ಲಿ ಗಿಲ್ಲಿನೇ, ಗಿಲ್ಲಿ ಸೂಪರ್ ಕಾಮಿಡಿ ಗಿಲ್ಲಿ.
ನಿಮ್ಮ ಓಟು?
ಗಿಲ್ಲಿಗೆ.
ಗಿಲ್ಲಿ ಗೆಲ್ತಾರಾ? Thank you thank you madam. Bigg Boss ಕಾರ್ಯಕ್ರಮ ನೋಡ್ತೀರಾ?
ಹಾ ಸರ್, ಒಂದ್ ಎಪಿಸೋಡ್ ಮಿಸ್ ಮಾಡ್ದೆ, ಡೈಲಿ ನೋಡ್ತಾನೆ. ಅದ್ರಲ್ಲಾಗಿ ಆ, ಕಾವ್ಯ ಮತ್ತೆ ಇವಳು ರಕ್ಷಿತಾ ಆ, ಮತ್ತೆ ಗಿಲ್ಲಿ, ಅವ್ರ ಮೂರ್ ಜನ ತುಂಬಾ ಫೇವ್ರೇಟ್. ಅವ್ರ ಮೂರ್ ಜನದಲ್ಲಿ ಇನ್ನೊಬ್ರನ್ನ ತಗೊಂಡ್ರೆ ಕಾವ್ಯನೇ ನನ್ಗೆ ವಿನ್ನರ್ ಆಗ್ಬೇಕು ಅಂತ ಹೇಳಿ ತುಂಬಾ ಇಷ್ಟ. ಹಾಗಾಗಿ ಅದಕ್ಕೆ ಅವರಿಗೆ ನಾನು ಸಪೋರ್ಟ್ ಮಾಡ್ತೀನಿ, ಅವರಿಗೆ ವೋಟ್ ಮಾಡ್ತೇನೆ.
ನಮ್ಮ ತರೀಕೆರೆಯಲ್ಲಿ ಸ್ವಲ್ಪ ಡಿಫ್ರೆಂಟ್ ಒಪಿನಿಯನ್ ಬರ್ತಾ ಇದೆ. ಯಾಕಂದ್ರೆ ನಾನು ಎಲ್ಲ ಕಡೆ ರಿವ್ಯೂ ಮಾಡಿರೋ ಕಡೆ ಎಲ್ಲ ಗಿಲ್ಲಿ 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 ನಟ ಅಂತ ಹೇಳ್ತಿದ್ರು. ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಒಪಿನಿಯನ್ ಬರ್ತಾ ಇದೆ. ಆ, ಹಾಗೆ ಆ, ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರು ಬೇಕಂತ ನಿಮ್ಮ ಆಸೆ?
ಆ, ಕಾವ್ಯಾನೇ ಆಗ್ಬೇಕು ಅನ್ನೋ ಸ- ಆಸೆ ಸರ್.
ಹೌದು. ಆ, ಅಶ್ವಿನಿ ಮೇಡಮ್ ಹೇಗೆ ಆಡ್ತಾರೆ?
ಅಶ್ವಿನಿ ಮೇಡಮ್ ಅವರು ಅಂದ್ರೆ ಬಿಗ್ ಬಾಸ್ ಇದ್ರಲ್ಲಿ ಸ್ವಲ್ಪ ಅಂದ್ರೆ ಏಜ್ ಇದ್ರಲ್ಲಿ ಅವರು ತುಂಬಾ ದೊಡ್ಡವರಾದ್ರೂ ಕೆಲವೊಂದು ಮಾತುಗಳು ಕೆಲವರಿಗೆಲ್ಲ ತುಂಬಾ ಹರ್ಟ್ ಆಗಿದೆ, ತುಂಬಾ ಒಂಥರ ಹ್ಯಾಶ್ ಆಗಿ ಮಾತಾಡಿರ್ತಾರೆ. ಅದಕ್ಕೋಸ್ಕರ ನನ್ಗೆ ಅವ್ರದ್ದು ಅಂದ್ರೆ ಆಟದಲ್ಲಿ ಏನು ವ್ಯತ್ಯಾಸ ಇಲ್ಲ, ಬಟ್ ಬಿಹೇವಿಯರ್ ಅಲ್ಲಿ ಸ್ವಲ್ಪ ಆ ರೀತಿ ಇರಬಾರ್ದಿತ್ತು ಅನ್ನೋ ಅನಿಸಿಕೆಯಿಂದ ನನ್ಗೆ ಅಶ್ವಿನಿ ಮ್ಯಾಮ್ ನನ್ಗೆ ವಿನ್ ಆಗ್ಬೇಕಂತ ಆ- ಆಸೆ ಇಲ್ಲ ಸರ್.
ಹೌದು ಮೇಡಮ್, ಈ ಬಾರಿ ಆ, ರಾಶಿಕಾ ಅವರು ಕ್ಯಾಪ್ಟನ್ ಆಗಿದ್ದಾರೆ, ಚೆನ್ನಾಗ್ ಮಾಡ್ಬೋದಾ ಕ್ಯಾಪ್ಟನ್ಸಿ?
ಆ ಸರ್, ಅವ್ರಿಗೆ ನನ್ಗೆ ಅವ್ರು ನನ್ ಕಡೆಯಿಂದ ಓಟ್ ಅಂದ್ರೆ ಒಂದು ಫಾರ್ಟಿ ಪರ್ಸೆಂಟ್ ಅವರು ಒಂದು ಮಾಡಬಹುದು ಅನ್ನೋ ಒಂದು ಇದು ಹೋಪ್ ಇದೆ ಅಷ್ಟೇನೆ. ಫುಲ್ ಹಂಡ್ರೆಡ್ ಪರ್ಸೆಂಟ್ ನಾನು ಕ್ಯಾಪ್ಟನ್ ಶಿಪ್ ನ ಕರೆಕ್ಟ್ ಆಗಿ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇಲ್ಲ ಸರ್.
ಓಕೆ ಮೇಡಮ್, ಒಟ್ಟಾರೆಯಾಗಿ ನಿಮ್ಮ ಓಟು ಯಾರಿಗೆ?
ಕಾವ್ಯಂಗೆ sir.
Thank you so much madam.
Thank you sir.
Thank you sir. Thank you sir. ನಮಸ್ತೆ.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ಮಂಜುನಾಥ್ ಅಂತೇಳಿ. ನಾವು ಜೈ ಭುವನೇಶ್ವರಿ ಆಟೋ ಚಾಲಕರ ಮಾಲೀಕರ ಸಂಘ, ತರೀಕೆರೆ.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ಚೆನ್ನಾಗ್ ಮೂಡ್ ಬರ್ತೈತೆ ಸರ್. ನಾವು ಗಿಲ್ಲಿ ಪ್ರತಾಪ್ ಅವರು ಚೆನ್ನಾಗ್ ಆಡ್ತಾ ಇದಾರೆ. ಅವ್ರ ಆಟನ ನಾವು ಕಣ್ ತುಂಬ್ಕೊಂಡಿದೀವಿ ಅಂತಂದ್ರೆ ತಪ್ಪಾಗ್ಲಾರ್ದು. ಅವ್ರ ಆಟ ಡೈಲಿ ನೋಡ್ತಾ ಇದೀವಿ. ಅವ್ರ ಆಟನ ಸೂಪರ್ ಆಗಿ ಆಡ್ತಾ ಇದಾರೆ. ಅವ್ರು ಈ ಸತಿ ವಿನ್ ಅಂತೂ ಆಗೋದಂತೂ ಗ್ಯಾರಂಟಿ, ನೂರಕ್ಕೆ ನೂರ್ ಭಾಗ.
ಹಾ.
ವಿನ್ನಿಂಗ್.
ಹೌದು ಸರ್, ಇವರು ರಕ್ಷಿತಾ, ಆಮೇಲೆ ರಾಶಿಕಾ, ರಘು ಇವರೆಲ್ಲ ಹೇಗ್ ಆಡ್ತಾರೆ?
ಅವರು ಆಡ್ತಾರ ಸರ್. ಅದ್ರ ಬಗ್ಗೆ ನಾವು ನಾವು ಗಿಲ್ಲಿ ಪ್ರತಾಪ್ ನಮ್ಗೆ ಈ ಸತಿ ವಿನ್ನಿಂಗ್ ಆಗ್ಬೇಕು ಅಂತ ನಮಗೆ ಆಸೆ.
ಗಿಲ್ಲಿ ನಟ,
ಗಿಲ್ಲಿ ನಟ ಅವ್ರ ಬಗ್ಗೆ ನಮಗೆ ಫೇವರ್.
ರಘು ರಘು ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದಾರೆ. ರಘು ಅವರು ಈ ಕಾರ್ಯಕ್ರಮದಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡ್ತಾ ಇದಾರೆ. ಅವರು ಸಹ ಇದಾಗ್ಬೇಕು ಅಂತ ನಮ್ದೊಂದು ಅಭಿಪ್ರಾಯ. ಆಮೇಲೆ ಸುದೀಪ್ ಅವರು ತುಂಬಾ ಚೆನ್ನಾಗಿ ಕಾರ್ಯಕ್ರಮ ನಡ್ಕೊಂಡು ನಡೆಸ್ಕೊಡ್ತಾ ಇದಾರೆ. ಅವರಿಗೂ ಒಂದು ನಮಸ್ತೆ. ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಸರ್ ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಹರೀಶ.
ಹರೀಶ್ ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ ಸರ್.
ಸರ್, ಈ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ ಇಷ್ಟ ಸರ್.
ಗಿಲ್ಲಿನೇ ಯಾಕೆ ಇಷ್ಟ?
ಗಿಲ್ಲಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಆಡೋದ್ರಲ್ಲಿ, ಕಾಮಿಡಿಲಿ ಎಲ್ಲದ್ರಲ್ಲೂ ಚೆನ್ನಾಗಿ ಆಡ್ತಾನೆ. ಅವನ ಆಟ ಯಾ- ಜನಕ್ಕೆ ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿ ಕೊಟ್ಟು ಚೆನ್ನಾಗಿ ಆಟ ಆಡೋದು ಎಲ್ಲ ನೋಡಿದ್ದಾರೆ. ಆದ್ರೆ ಅವನ್ನ ಕಾಮಿಡಿ ಅಂತ ತಿಳ್ಕೊಂತಾರೆ. ಅವ್ನ ಕಾಮಿಡಿ ಮ್ಯಾನ್ ಅಲ್ಲ, ಮಾತಾಡೋದು ಆ ತರ ಅವನು. ಅದು ಜನಕ್ಕೆ ಅವ್ರಿಗೆ ಗೊತ್ತಿಲ್ಲ. ಕಾಮಿಡಿ ತರನೇ ಮಾತಾಡಿ ಅವನು ಜನನ್ನ ನಗಿಸ್ತಾನೆ, ಅಳಿಸ್ತಾನೆ, ಈ- ಹೀನಾಯಿಸ್ತಾನೆ, ಎಲ್ಲ ಇದ್ ಮಾಡ್ತಾನೆ ಸರ್ ಅವನು.
ಹೌದು ಸರ್, ಅಶ್ವಿನಿ ಗೌಡ ಅವರಿಗೆ ಗಿಲ್ಲಿ ಅವರಿಗೆ ಹೇಗಿದೆ ಕಾಂಬಿನೇಷನ್?
ಚೆನ್ನಾಗಿದೆ ಸರ್, ಚೆನ್ನಾಗಿ ಚೆನ್ನಾಗಿದೆ. ಅವ್ರಿದ್ರೆ ಅವಾಗ ಇಲ್ಲಿ ಆಟ ಆಡಕ್ ಸಾಧ್ಯ ಅಂತ ನಾವ್ ಹೇಳಕ್ ಚಂದ.
ಅದೇ ಯಾಕೆ?
ಅವ್ರು ಚ ಅವರಿಗೆ ರೇಗಿಸ್ಕಂದು ಒಂದು ಆಟದಲ್ಲಿ ಕೌಂಟರ್ ಕೊಟ್ಕೊಂಡು ಆಟನ್ನ ಮುಂದುವರ್ಸಕ್ಕೆ ಚೆನ್ನಾಗಿ. ಮೊನ್ನೆ ಒಂದು ಆಟ ಆಡಿದ್ರು, ಅದ್ರಲ್ಲಿ ಸೀಕ್ರೆಟ್ ಇದ್ರಲ್ಲಿ ಚೆನ್ನಾಗ್ ಆಡಿದ್ರು ಗಿಲ್ಲಿ ಅವರು. ಆ ಫೋಟೋ ಆಗ್ಲಿ, ಆ ಕಾವ್ಯನ ಅಳಸೋದಾಗ್ಲಿ, ಅದ್ರಲ್ಲಿ ಒಂದು ಬಾರಿ ಚೆನ್ನಾಗ್ ಆಡಿದ್ರು. ಅದೊಂದು ಬಾರಿ ಓಕೆ ಆಯ್ತು. ಅದು ಕೇಳ್ತಾರೆ ಕಾವ್ಯ ಅವರು ಒಂದ್ಸಲಿ ನನ್ನ ಅಳಿಸ್ಲಿಕ್ಕ ಅಂತ ಟಾಸ್ಕ್ ಏನಾರು ಸೀಕ್ರೆಟ್ ಟಾಸ್ಕ್ ಕೊಟ್ಟಿದ್ದೀರ, ಅವರು ಹೇಳಲ್ಲ ಅದನ್ನೆಲ್ಲವ. ಅವನ ಮನದಾಳದಲ್ಲಿ ಎಲ್ಲಾ ಮನಸ್ಸು ತುಂಬ್ಕೊಂಡಿದ್ರು ಅದನ್ನ ಹೇಳ್ದಂಗೆ ಅದನ್ನ ಅಳಿಸ್ಲೇಬೇಕು ಅಂತ ಹೇಳಿ ಆ ಆಟನ ತೋರಿಸ್ತಾನೆ. ಆ ಫೋಟೋನು ಎತ್ತಿದ್ದನ್ನು ಅವ್ರು ಕೇಳ್ತಾರೆ ಸತ್ಯ ಮಾಡು ಅಂತ ರಜತ್ ಅವರು. ಆದ್ರೆ ಬಂದೇ ತಡಿ ಅಂತ ಹೋಗ್ತಾನೆ. ಅದನ್ನ ಯಾವ್ದೇ ರೀತಿ ಲಾಸ್ಟ್ ಅವ್ರಿಗೆ ಹೇಳಲ್ಲ. ರಜತ್ ಅವರು ಸಹ ಕೇಳ್ತಾರೆ ಅದನ್ನ, ನಮಗೇನು ಬಿಟ್ಕೊಡ್ನಿಲ್ಲ ಅಂತ. ಆದ್ರೂ ಅವರು ಹೇಳೋದಿಲ್ಲ. ಆ ಆಟ ಆಡ್ಲೇಬೇಕು, ಆ ಕ್ಯಾಪ್ಟನ್ಸಿ ಓಟಕ್ಕೆ ಹೋಗ್ಲೇಬೇಕು ಅನ್ನೋ ಉದ್ದೇಶ ಪೂರ್ವಕವಾಗಿ ಅವನು ಯಾವುದೇ ರೀತಿ ಹೇಳೋದಿಲ್ಲ ಅದನ್ನ.
ಸರ್, ಫಸ್ಟ್ ಟೈಮ್ ಗಿಲ್ಲಿ ಅವರು ಕ್ಯಾಪ್ಟನ್ಸಿ ಓಟಕ್ಕೆ ಹೋಗಿ ಬಂದ್ರು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಓಕೆ ಸರ್, ಚೆನ್ನಾಗಿ ಆಡ್ತಾ ಇದಾರೆ, ಹೋಗ್ ಬರ್ತಾ ಇದಾರೆ, ಹೋಗ್ ಬಂದ್ ಬಂದ್ ಹಿಂದಕ್ ಬರ್ತಾ ಇದಾರೆ ಅವರು. ಅವ್ರ ಹಿಂದಕ್ ಬಂದ್ರು ಹಂಡ್ರೆಡ್ ಪರ್ಸೆಂಟ್ ವಿನ್ನರ್ ಅವರೇ ಸರ್.
ಹೌದು, ಗಿಲ್ಲಿ ಅವರು ಇನ್ನು ಕ್ಯಾಪ್ಟನ್ ಆಗಿಲ್ವಲ್ಲ, ಕ್ಯಾಪ್ಟನ್ ಆಗ್ತಾರ ಇಲ್ಲ ಸರ್ ಬಿಗ್ ಬಾಸ್ ಬಗ್ಗೆ ಹೊರಗಡೆ?
ಕ್ಯಾಪ್ಟನ್ ಆಗೋದು ಬಿಡೋದು ಸೆಕೆಂಡ್ರಿ. ಕ್ಯಾಪ್ಟನ್ ನೀವು ಓಟದಲ್ಲಿ ಆಡ್ತಾರೆ, ಎಂಟರ್ಟೈನ್ಮೆಂಟ್ ಎಲ್ಲ ಚೆನ್ನಾಗಿ ಕೊಡ್ತಾರೆ, ಆಗೋದು ಬಿಡೋದು. ವಿನ್ನರ್ ಅಂತೂ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿನೇ ಸರ್.
ಸೂಪರ್ ಸರ್, ತುಂಬಾ ಚೆನ್ನಾಗಿ ಮಾತಾಡಿದ್ರ, ತುಂಬಾ ಧನ್ಯವಾದಗಳು sir.
Okay sir.
Madam, ನಿಮ್ಮ ಓಟ್ ಯಾರಿಗೆ?
ಗಿಲ್ಲಿ ಅವರಿಗೆ.
ಗಿಲ್ಲಿ ಅವ್ರು ಗೆಲ್ತಾರಾ?
ಹಾ sir.
Thank you madam. Sir ನಮಸ್ತೆ.
ನಮಸ್ತೆ. ಬಿಗ್ ಬಾಸ್ ಅಲ್ಲಿ ಸುದೀಪ್ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅದರಲ್ಲಿ ಗಿಲ್ಲಿ ಚೆನ್ನಾಗಿ ನಡೆಸ್ಕೊಟ್ಟು ಹೋಗ್ತಾ ಇದಾರೆ. ಇನ್ನು ಅದು ಗೊತ್ತಾಗಲ್ಲ, ಅವರು ಅವರ ಒಂದು ಕಿತ್ತಾಟ, ಅವರ ಒಂದು ಜಗಳ, ಒಂದು ಆವ ಭಾವ, ಇನ್ನು ಅದು ಚೆನ್ನಾಗಿ ನಡ್ಕೊಂತ ಹೋದ್ರೆ ಇನ್ನು ಚೆನ್ನಾಗಿ, ಇನ್ನು ಹೇಳಕ್ ಆಗಲ್ಲ ಅದು ಇಂತಾರೆ ಗೆಲ್ತಾರೆ ಅಂತೇಳಿ. ಅವರು ಇನ್ನು ಗೆಸ್ ಮಾಡ್ತಾ ಇದ್ದಾರೆ, ಯಾರು ಗೆಲ್ಬೋದು, ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ, ಯಾರು ಸಮಾಧಾನವಾಗಿರ್ತಾರೆ, ಅದ್ರಾಗೆ ಯಾರು ಜೋರ್ ಮಾಡ್ತಾರೆ. ಆಮೇಲೆ ಆಮ್, ಎಲ್ಲಾ ಎಲ್ಲಾ ಆ, ತಂಡದವರಿಂದ ಹೊಂದ್ಕೊಂಡು ಯಾರ್ಯಾರು ಹೋಗ್ತಾರೆ ಅದನ್ನೆಲ್ಲ ನೋಡ್ಬಿಟ್ಟು ಜಡ್ಜ್ಮೆಂಟ್ ಮಾಡ್ತಾರೆ. ಅಷ್ಟು ಸುಲಭ ಹಿಂಗೆ ಈಗ್ಲೇ ಹೇಳಕ್ ಆಗಲ್ಲ ಅದನ್ನ.
ಹೌದು, ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಸರ್?
ಸರ್, ನಮ್ಮ ಇವನು ಗಿಲ್ಲಿ ಅಂತ ಮಾಡ್ತಾರಲ್ಲ, ಅವರು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ.
ಹೌದು ಸರ್, ಎಲ್ರು ಗಿಲ್ಲಿನೇ ತುಂಬಾ ಇಷ್ಟ ಅಂತ ಹೇಳ್ತಾರೆ.
ಗೆಲ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ ಸರ್, ಅಷ್ಟೇ.
Thank you sir.
Okay okay, ನಮಸ್ತೆ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಹನುಮಂತಪ್ಪ.
ಹನುಮಂತಪ್ಪ ಅವರೇ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ ಸರ್? ಈ ಕನ್ನಡ ಬಿಗ್ ಬಾಸ್ ಹೇಗ್ ಮೂಡ್ ಬರ್ತಾ ಇದೆ?
ಚೆನ್ನಾಗಿದೆ.
ಸರ್, ಈ ಕನ್ನಡ ಬಿಗ್ ಬಾಸ್ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದೆಯಾ?
ಹಾ.
ಇದರಲ್ಲಿ ನಿಮಗೆ ಯಾರು ಇಷ್ಟ ಸರ್?
ಗಿಲ್ಲಿ ನಟ ಸರ್.
ಸರ್, ಎಲ್ರು ಗಿಲ್ಲಿ ನಟ ಅಂತ ಹೇಳ್ತಾರಲ್ಲ, ಗಿಲ್ಲಿ ನಟ ಅವರು ಅದೇನ್ ಮೋಡಿ ಮಾಡಿದಾರೆ ಸರ್?
ಏನಿಲ್ಲ ಸರ್, ಅವ್ರು ಆಟ ಚೆನ್ನಾಗ್ ಆಡ್ತಾರೆ, ಹಂಗಾಗಿ ನೋಡ್ಲೇಬೇಕು, ಅವರೇ ಗೆಲ್ಲಿಬೇಕು.
ಅವರೇ ಗೆಲ್ಬೇಕು. ಎಲ್ರು ಹಾಗೆ ಹೇಳ್ತಾರೆ, ಗಿಲ್ಲಿ ನಟನೆ ಗೆಲ್ಬೇಕು ಅಂತ. ಆ, ಗಿಲ್ಲಿ ನಟ ಬಿಟ್ಟು ಮತ್ತೆ ಬೇರೆ ಯಾರು ಚೆನ್ನಾಗಿ ಆಡ್ತಿಲ್ವಾ ಸರ್?
ಆಡ್ತಿದಾರೆ ಸರ್, ಯಾರು ಆಡ್ತಿಲ್ಲ ಅಂತ ಹೇಳಂಗಿಲ್ಲ, ಆದ್ರೂ ಅವ್ರು ಚೆನ್ನಾಗ್ ಆಡ್ತಾರೆ. ಹಳ್ಳಿ ಹುಡುಗ, ಹಂಗಾಗಿ ಗೆಲ್ಲಿಬೇಕನ್ನೋದು ಆಸೆ.
ಹಳ್ಳಿ ಹುಡುಗ, ರೈತರ ಮಗ, ಬಡವ್ರ ಮಗ, ಎಲ್ಲ ಕಡೆ ಇದನ್ನೇ ಹೇಳ್ತಾರೆ ಸರ್.
ಹೌದೌದು. ಹೌದೌದು.
ಒಟ್ಟಾರೆಯಾಗಿ ನಿಮ್ಮ ಓಟು?
ಗಿಲ್ಲಿ ನಟ ಸರ್.
ಗಿಲ್ಲಿ ಗೆಲ್ತಾರೆ.
ಗೆಲ್ತಾರೆ.
Thank you, thank you sir. ಇದಿಷ್ಟು ನಮ್ಮ ತರೀಕೆರೆಯ ಜನತೆ ನಮ್ಮ ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ಅಚ್ಚುಮೆಚ್ಚು ನೆಚ್ಚಿನ ಕಂಟೆಸ್ಟೆಂಟ್ಗಳ ಬಗ್ಗೆ ಒಂದೊಳ್ಳೆ ಮಾತುಗಳು ಹೇಳಿದ್ದಾರೆ. ಅವರೆಲ್ಲರಿಗೂ ನಮ್ಮ public talk Kannada YouTube channel ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್, ಜೈ ಕರ್ನಾಟಕ.